ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂತಹ ನೇಹಾ ಹಿರೇಮಠ್ ಇವಳ ಘಟನೆಯನ್ನ ಪತ್ರಿಕೆಯೊಳಗ ಮತ್ತು ದೃಶ್ಯ ಮಾಧ್ಯಮದೊಳಗೆ ನೋಡಿ ಅತ್ಯಂತ ಭಯಾನಕ ಅನ್ನಿಸ್ತು. ವಿಕೃತ ಮನಸ್ಸುಗಳು ತಮ್ಮ ಆಸೆ ತೀರ್ಲಿಲ್ಲ ಅಂತಂದ್ರೆ ಯಾವ ತೆರನಾಗಿ ಯಾವುದಾದ್ರೂ ಕೆಲಸಕ್ಕಾದ್ರೂ ಕೈ ಹಾಕ್ತವು ಅಂತಕ್ಕಂತಹದ್ದನ್ನ ನಾವು ಈ ಸಂದರ್ಭದೊಳಗೆ ನೋಡಿದ್ವಿ. ದೇಶದ ಕಾನೂನು, ನೆಲದ ಕಾನೂನನ್ನು ಗೌರವಿಸದೆ ಮತ್ತು ಮನುಷ್ಯತ್ವದ ಒಂದಿಷ್ಟು ತಿಳುವಳಿಕೆ ಇಲ್ಲದೆ ಇರತಕ್ಕಂತಹ ವಿಕೃತ ಮನಸ್ಸುಗಳಿಗೆ ಕಠಿಣ ಕಾನೂನುಗಳನ್ನು ತಂದು ನಾವು ಭಯವನ್ನ ಉಂಟು ಮಾಡಲೇಬೇಕು. ಮಾನವ ಸಮಾಜದಲ್ಲಿ ಇದೊಂದು ಅತ್ಯಂತ ಹೇಯಕರವಾಗಿರ್ತಕ್ಕಂತಹ ಘಟನೆ. ನಾವು ಹಲವಾರು ಇಂತಹ ಹೇಯ ಘಟನೆಗಳನ್ನು ದೆಹಲಿಯಲ್ಲಿ ಆಗಲಿ ಬೇರೆ ಬೇರೆ ಭಾಗಗಳಲ್ಲಿ ನೋಡಿದ್ದೇವೆ. ಇದು ಹೀಗೆ ಮುಂದುವರಿತು ಅಂತಂದ್ರೆ ಇದು ನಿಜವಾಗ್ಲೂ ಮಾನವ ಸಮಾಜಕ್ಕನ ಕಳಂಕ. ಇಷ್ಟೊಂದು ಕಾನೂನನ್ನು ಇಟ್ಕೊಂಡು ಪೊಲೀಸ್ ಪ್ರೊಟೆಕ್ಷನ್ ಮುಂತಾದ ವ್ಯವಸ್ಥೆಗಳನ್ನು ನಾವು ಮಾಡಿಕೊಂಡು ಈಗಲೂ ಇಂತಹ ಕೆಲಸಗಳು ಜರುಗ್ತವು ಅಂತಂದ್ರೆ ಎಲ್ಲೋ ಒಂದು ಕಡೆ ನಾವು ನಮ್ಮ ಧರ್ಮ, ನಮ್ಮ ರಾಜಕೀಯ ಇವೆಲ್ಲವುಗಳು ಸಹ ಅಡ್ಡ ಬರಬಾರದು. ಇದು ಇಡೀ ಮನುಕುಲ ವಿರೋಧಿಸ್ತಕ್ಕಂತಹ ಘಟನೆ. ನಾವೆಲ್ಲರೂ ಸುಸಂಸ್ಕೃತ ಸಮಾಜದಲ್ಲಿ ಬಾಳ್ಬೇಕಾಗಿರ್ತಕ್ಕಂಥವ್ರು. ಸಂಸ್ಕಾರ ಹೀನರಾದ್ವಿ ಅಂತಂದ್ರೆ ಇಂತಹ ಘಟನೆಗಳನ್ನ ನಾವು ಮತ್ತೆ ಮತ್ತೆ ಕಾಣಬೇಕಾಗತ್ತೆ. ಆ ಕಾರಣದಿಂದ ವಿಕೃತ ಮನಸ್ಸುಗಳು ತಪ್ಪು ಮಾಡಲಿಕ್ಕೆ ಹೆದರುವ ರೀತಿ ಒಳಗೆ ಕಠಿಣ ಕಾನೂನು ಕ್ರಮವನ್ನು ಜರುಗಿಸಬೇಕಂತಂದು ಈ ಮೂಲಕ ಒತ್ತಾಯಿಸುತ್ತೇವೆ.